ಅಣ್ಣನಾಗ್ಲಿ, ಅಕ್ಕನಾಗ್ಲಿ, ಅಮ್ಮನಾಗ್ಲಿ, ಆಂಟಿನಾಗ್ಲಿ, ಅಂಕಲ್ನಾಗ್ಲಿ, ಅಜ್ಜನಾಗ್ಲಿ, ಅಜ್ಜನಾಗ್ಲಿ, ದೊಡ್ಡ ಈ ಕರ್ನಾಟಕಕ್ಕೆ ನನಗೆ ಗೊತ್ತಿರುವಂತ ಪ್ರಕಾರ ಇಷ್ಟು ಮಕ್ಕಳು ಕಲಿಯುವಂತ ಒಂದು ಸರ್ಕಾರಿ ಮಾಧ್ಯಮ ಶಾಲೆ ಬೇರೆಲ್ಲೂ ಇರೋದಕ್ಕೆ ಸಾಧ್ಯ ಇಲ್ಲ.
ಅವು ರೂಪೇಶ್ ಶೆಟ್ಟಿ ಮಾತ್ರ ನಟನೆಗ್ಲ ಸೈ, ಆಂಕರಿಂಗ್ಲ ಜೈ, ನೆಕ್ಸ್ಟ್ ಜೈ ಕಾರ ಪಂಡ್ರಗ್ಲ ಜೈ ಜೈ. ಸೊ ಬಲೆ ಅರಡ ನಮ್ಮ
ಹೇಳೋದರ ಬಗ್ಗೆ ಒಂದು ವಿಚಾರವನ್ನ ಹೇಳ್ತೇನೆ. ಈ ವೇದಿಕೆ ಮೇಲೆ ಬರೋದಕ್ಕೆ ರೂಪೇಶ್ ಶೆಟ್ಟಿ ತರ ಸಾಕಷ್ಟು ಮಂದಿ ಕಲಾವಿದರು ನಮ್ಮ ಊರಿನಲ್ಲಿ, ನಮ್ಮ ನಾಡಿನಲ್ಲಿದ್ದಾರೆ. ಇವತ್ತು ನಳಿನ ಆಗಿರ್ಬೋದು, ಹಾಗೆ ಸಾಕಷ್ಟು ಮಂದಿ ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಇದ್ದಾರೆ. ನಮ್ಮ ಎ ಟು ಝೆಡ್ ಅಥವಾ ನಮ್ಮ ತಂಡದ ಈ ಒಂದು ಇವೆಂಟ್ Bellare ಉತ್ಸವಕ್ಕೆ ಬರಬೇಕು ರೂಪೇಶ್ ಅಣ್ಣ ಅಂತ ಹೇಳಿದಾಗ ಬಹಳ ಪ್ರೀತಿಯಿಂದ ಬರೋದಕ್ಕೆ ಮತ್ತೆ ನಾವು ಕರೆಯೋದಕ್ಕೂ ಒಂದು ಕಾರಣಗಳಿದೆ. ತೆರೆಯ ಮೇಲೆ, ಒಂದು ಚಿತ್ರಮಂದಿರದ ತೆರೆಯ ಮೇಲೆ ಯಾರು ಬೇಕಿದ್ರು ಒಂದು ಟ್ಯಾಲೆಂಟ್ ಇದ್ರೆ ಒಬ್ಬ ನಾಯಕ ನಟನಾಗಬಹುದು. ನಾನು ನಮ್ಮ ಚಾನೆಲ್ ನ ಮೂಲಕ ಈ ಒಂದು ಪರಿಸರದಲ್ಲಿ ಒಂದು ಬಾರಿ ಒಂದು ತಾಯಿ ಬದುಕಿನಲ್ಲೂ ಹೀರೋ ಆಗಿರುವಂತ ರೂಪೇಶ್ ಶೆಟ್ಟಿ. ಅದಕ್ಕಾಗಿ ನಮ್ಮ ಈ ಗ್ರಾಮೀಣ ಪ್ರದೇಶಕ್ಕೆ ಎಲ್ಲ ನಾಯಕರಂತೆ ರಿಯಲ್ ಜೀವನದ ನಾಯಕ ರೂಪೇಶ್ ಶೆಟ್ಟಿ ಬರಬೇಕನ್ನುವ ಕಾರಣಕ್ಕೆ ಬೇಕಾಗಿ ನಮ್ಮ ಊರಿಗೆ ಕರೆಸಿಕೊಂಡಿದ್ದೇನೆ. ಕರೆದರೆ ಯಾವ ನಾಯಕ ನಟರು ಬರ್ತಾರೆ, ಆದ್ರೆ ರಿಯಲ್ ಲೈಫಿನ ನಾಯಕ ನಟರು ನಮಗೆ ಬೇಕಾಗಿತ್ತು.
ಶೆಟ್ರೆ, ಇರ್ ಪಾತೆರಡು ಬಂದ ಎಂಕಲ್ಕೆ ಏನೊಂದಿಲ್ಲ.
ಆ, ನಮಸ್ಕಾರ. ಏನ ಡೈಲಾಗ್ ಶುರು ಅನ್ಭಾವೆ ಜಾಸ್ತಿ ಮಾತಾಡಿ ನಲ್ಲೆ ಸೊ ಅರೆ ನಾನು ಅಂತ ಜಾಸ್ತಿ ಮಾತಾಡಿದ್ರೆ ಸರಿ ಅಂತೆ. ಸುರುಕಾದು ಬೈದಿನಂಚಿನ ಮಾತ ಅಣ್ಣನಾಗ್ಲಿಗೆ, ಅಕ್ಕನಾಗ್ಲಿಗೆ, ಅಮ್ಮನಾಗ್ಲಿ, ಆಂಟಿನಾಗ್ಲಿ, ಅಂಕಲ್ನಾಗ್ಲಿ, ಅಜ್ಜನಾಗ್ಲಿ, ಅಜ್ಜನಾಗ್ಲಿ, ದೊಡ್ಡಪ್ಪನಾಗ್ಲಿ, ದೊಡ್ಡಮ್ಮನಾಗ್ಲಿ, ಚಿಕ್ಕಮ್ಮನಾಗ್ಲಿ, ಚಿಕ್ಕಮ್ಮನಾಗ್ಲಿ, ಮಣ್ಣಾಗ್ಲಿ, ಎಲ್ಲಿ ಆಗ್ಲಿ, ಇಲ್ಲನಾಗ್ಲಿ, ಬರಿದನಾಗ್ಲಿ, ಮಾತಾಡಗ್ಲ ವೆರಿ ಗುಡ್ ಈವ್ನಿಂಗ್. ಬಾರಿ ಶೋಕಡೆ ಎಕ್ಕಲ ಕೊಡ್ತಾರೆ. Thank you so much. ಸುರುಕಾದ ವೇದಿಕೆ ಉಡುಪುನಂಚಿನ ಮಾತುಗಳಾಯ್ತೊಟ್ಟಿಗೂ ನಳಿನೊನ್ನೆ ಎಂದು ಪಂಡ ನಂಗೆ ಒಂಜಿ ಬಾರಿ ಪೆರ್ಮೆ. ನಮ್ಮ ತುಳುನಾಡದಾದ ಒಂಜಿ ಭಾರತೀಯ ಜನತಾ ಪಾರ್ಟಿ ನಂಚಿನ ಮಾಮಲ್ಲ ಪಕ್ಷಡು ರಾಜ್ಯಾಧ್ಯಕ್ಷರಾದ ನಂಗೆ ಪೆರ್ಮೆನ ಕಂತು ಕೊರ್ನಾರು. ನನಾತ್ ಮಲ್ಲ ಮಲ್ಲ ಹುದ್ದೆ ತಿಕ್ಕಡೆ ನಮ್ಮ ದೇವೇರಡ ನಟ್ಟೋನುಗಾಯ್ ದೊಡ್ಡಗು ವೇದಿಕೆ ಉಡುಪುನ ಪ್ರತಿ ಊರಿಗ್ಲ ಸ್ವಲ್ಪ ಸಂದೇಹ ಅಲ್ಪ. ನಾನು ಇಲ್ಲಿಗೆ ಬರೋದಕ್ಕೆ ಎರಡು ಕಾರಣ ಇದೆ. ಒಂದು, ಡೆಫಿನೆಟ್ಲಿ ವಿ ಜೆ ವಿಖ್ಯಾತ್ ಅವರು ಸುಮ್ನೆ ಕರೆಯೋದಿಲ್ಲ, ಕರೆದಾಗ ಏನೋ ಒಂದು ಅರ್ಥ ಇರುತ್ತೆ. ಸೊ ಅವ್ರ ಹತ್ರ ಕೇಳಿ, ವಾಯ್ಸ್ ನೋಟ್ ಈಗಲೂ ಇದೆ. ನಾನು ಹೇಳಿದೆ, ನೀವು ಕರೀತಾ ಇದ್ದೀರಾ ಅಂತ. ನಾನು ಬೆಂಗಳೂರಲ್ಲಿದ್ದೆ, ಏನೇ ಇದ್ರು ನಾನು ಬರ್ತೀನಿ. ಏನಕ್ಕೆ ಅಂತಂದ್ರೆ ಅವ್ರು ಯಾವಾಗ್ಲೂ ಅವರ ಸಮಾಜ ಸೇವೆ ನೋಡಿ ನನಗೂ ಖುಷಿ ಆಗುತ್ತೆ. ನೀವು ಕರೆದಾಗ ನಾನು ಬರ್ತೀನಿ ಅಂತ ಹೇಳಿದ್ದೆ, ನಾನು ಬಂದಿದ್ದೀನಿ. ಎರಡನೇ ಕಾರಣ ಒಂದು ಸರಕಾರಿ ಶಾಲೆಯ ಕಾರ್ಯಕ್ರಮ. ಸೊ ಅದು ಯಾವಾಗ್ಲೂ ನಾವು ಮುಂದೆ ಬರಬೇಕಾಗಿರುವಂತ ವಿಚಾರ. ಏನಕ್ಕೆ ಅಂತಂದ್ರೆ ನಾನು ಕೂಡ ಕಲ್ತಿರುವಂತದ್ದು ಒಂದು ಕನ್ನಡ ಮಾಧ್ಯಮ ಶಾಲೆಯಲ್ಲಿ. ಬಹುಶಃ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಅಥವಾ ಪ್ರೈವೇಟ್ ಶಾಲೆಗಳಲ್ಲಿ ನನಗೆ ಗೊತ್ತಿಲ್ಲ ಹೇಗೆ ಅಂತ, ಆದ್ರೆ ಒಬ್ಬ ಸರಕಾರಿ ಶಾಲೆಯಲ್ಲಿ ಯಾರು ಕಲಿತಾನೆ ಅವನು ಖಂಡಿತವಾಗ್ಲೂ ಅವನ ಕುಟುಂಬವನ್ನ, ಅವನ ಊರನ್ನ, ಅವನ ಭಾಷೆಯನ್ನ ಯಾವತ್ತೂ ಕೂಡ ಬಿಟ್ಟು ಕೊಡೋದಿಲ್ಲ. ಅದು ಸರಕಾರಿ ಶಾಲೆ ಮಾತ್ರ ನಮಗೆ ಅಂತಹ ಮಾತೃತ್ವವನ್ನ ಕಲಿಸ್ಕೊಡುವಂಥದ್ದು. ಸೊ ಈಗಲೂ ಜೀವನದ ಮೌಲ್ಯವನ್ನ ಆಸ್ತಾರೆ ಅಂತಂದ್ರೆ, ಬಂದಾಗ ಸರ್ ಹತ್ರ ಕೇಳಿದೆ ಎಷ್ಟು ಜನ ಇದಾರೆ ಮಕ್ಕಳು ಅಂತ. ಟು ಬಿ ಆನೆಸ್ಟ್, ನನಗೆ ವಿಖ್ಯಾತ್ ಅವ್ರು ಹೇಳಿದಾಗ ನಾನು ಅನ್ಕೊಂಡೆ ಒಂದು ನೂರು ಮಕ್ಕಳು ಇನ್ನೂರು ಮಕ್ಕಳು ಇರ್ಬೋದು, ಒಂದು ಸಣ್ಣ ಕಾರ್ಯಕ್ರಮ ಇರ್ಬೋದು ಅಂತ ದೇವರನ್ನ ಅನ್ಕೊಂಡಿದ್ದು ನಾನು. ಅಲ್ಲಿಂದ ಬರ್ಬೇಕಾದ್ರೆ ಕನ್ಫ್ಯೂಸ್ ಆಯ್ತು, ಶಾಲೆ ಕಾರ್ಯಕ್ರಮ ತರ ಕಾಣ್ತಾ ಇಲ್ಲ ಅಂತ. ಬಟ್ ಸರ್ ಹೇಳಿದ್ರು ಒಟ್ಟಾರೆಯಾಗಿ ಒಂದೂವರೆ ಸಾವಿರ ಮಕ್ಕಳಿದ್ದಾರೆ ಅಂತ. ಬಹುಶಃ ಇಡೀ ಕರ್ನಾಟಕಕ್ಕೆ ನನಗೆ ಗೊತ್ತಿರುವಂತ ಪ್ರಕಾರ ಇಷ್ಟು ಮಕ್ಕಳು ಕಲಿಯುವಂತ ಒಂದು ಸರ್ಕಾರಿ ಮಾಧ್ಯಮ ಶಾಲೆ ಬೇರೆಲ್ಲೂ ಇರೋದಕ್ಕೆ ಸಾಧ್ಯ ಇಲ್ಲ. ನಂದು ಒಂದು ಪರ್ಸನಲ್ ಆಸೆ ಏನು ಅಂತಂದ್ರೆ, ಸರ್ಕಾರಗಳು ಯಾವ ರೇಂಜ್ಗೆ ಸರ್ಕಾರಿ ಶಾಲೆಗಳನ್ನ ಮುಂದೆ ತಗೊಂಡು ಹೋಗ್ಬೇಕು ಅಥವಾ ಗುಣಮಟ್ಟ ಇರಬೇಕು ಅಂತಂದ್ರೆ ಯಾವ ಇಂಗ್ಲಿಷ್ ಮೀಡಿಯಂ ಶಾಲೆಗೂ ಕೂಡ ಅದು ಕಡಿಮೆ ಇರಬಾರ್ದು. ಹಾಗಾದ್ರೆ ಮಾತ್ರ ಒಬ್ಬ ಬಡವನ ಮಕ್ಕಳು ಕೂಡ ದೊಡ್ಡ ಕನಸುಗಳನ್ನ ಕಾಣೋದಕ್ಕೆ ಸಾಧ್ಯ. ಅಂತಹ ಒಂದು ಪರಿಪೂರ್ಣ ಎಕ್ಸಾಂಪಲ್ ನಮ್ಮ ಈ ಕರ್ನಾಟಕ ಪಬ್ಲಿಕ್ ಸ್ಕೂಲ್ Bellare ಆಗ್ತಾ ಇದೆ. ಖುಷಿ ಏನು ಅಂತಂದ್ರೆ, ಒಂದು ಶಾಲೆಯ ಕಾರ್ಯಕ್ರಮಕ್ಕೆ ಇಡೀ ಊರೇ ಸೇರಿದ್ದೀರಾ. ಸೊ ನಿಮ್ಮ ಸಪೋರ್ಟ್ ಇದ್ರೆ ಈ ಶಾಲೆ ಏನು ನೂರು ವರ್ಷ ಆಗಿದೆ, ಇನ್ನೂರಲ್ಲ ಮುನ್ನೂರಲ್ಲ ಎಷ್ಟೇ ವರ್ಷಗಳಾದ್ರೂ ಹಿಂಗೆ ಅದ್ಭುತವಾಗಿರುತ್ತೆ. ಸೊ ತುಂಬಾ ಖುಷಿ ಆಯ್ತು ಇಂಥ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ಒಳ್ಳೇದಾಗ್ಲಿ. ಅಂಡ್ ಸುಳ್ಯದಂತ ಊರು ಅಂತ ಬಂದಾಗ ನನ್ನ ಎಲ್ಲ ಸಿನಿಮಾಗಳನ್ನ ಗೆಲ್ಸಿದಿರಾ. ಗಿರಿಗಿಟ್ ಅನ್ನುವಂತ ಸಿನಿಮಾ ಇಲ್ಲಿ ಐವತ್ತು ದಿನ ಓಡಿತ್ತು, ಸರ್ಕಸ್ ಅನ್ನುವಂತ ಸಿನಿಮಾ ಇಲ್ಲಿ ಐದು ವಾರ ಓಡಿತ್ತು. ಅಂಡ್ ಖಂಡಿತ ಇನ್ನಷ್ಟು ಸಿನಿಮಾಗಳು ಬರ್ತಾ ಇದೆ. ನಾಡಿದ್ದು ಅಧಿಪತ್ರ ಅಂತ ಒಂದು ಸಿನಿಮಾ ಬರ್ತಾ ಇದೆ. ನಿಮ್ಮ ಆಶೀರ್ವಾದದಿಂದ ಒಂದು ತಮಿಳ್ ಸಿನಿಮಾ ಮಾಡ್ತಾ ಇದ್ದೀನಿ, ಸನ್ನಿಧಾನಂ ಅಂತ. ಸೊ ಅದು ಕೂಡ ಸದ್ಯದಲ್ಲೇ ರಿಲೀಸ್ ಆಗುತ್ತೆ. ಅದಾದ್ಮೇಲೆ ಒಂದು ತೆಲುಗು ಸಿನಿಮಾ ಕೂಡ ಮಾಡ್ತಾ ಇದ್ದೀನಿ ಇವಾಗ, ಅಂದ್ರೆ ಇನ್ನು ಶುರು ಆಗ್ಬೇಕು. ಒಂದು ತುಳು ಸಿನಿಮಾ, ಯಾವ ಭಾಷೆಯಲ್ಲಿ ಸಿನಿಮಾ ಮಾಡಿದ್ರು ನಮ್ಮ ಊರ್ದ ಸಿನಿಮಾ ನಮ್ಮ ಅವು ನಂಗೆ ನುಪ್ಪುಗೋರ್ನಂಚಿನ ಸಿನಿಮಾ ಅವು. ಸೊ ಜೈ ಬಂದ್ಪುರಂಚಿನ ತುಳು ಸಿನಿಮಾದ ಬರ್ಪುಂಡು ಐಲ್ನ ತೂಲೆ ಪ್ರೋತ್ಸಾಹ ಮನ್ಸಲೆ ಏನೊಂದು ಈ ಒಂದು ವೇದಿಕೆಯಲ್ಲಿ ಹಿಂಗ ಅವಕಾಶ ಕೊರ್ನೇಕ್ ನನ್ನಂತ ಕಲಾವಿದನನ್ನ ಕರೆದು ಇಂತಹ ಅದ್ಭುತ ಪ್ರೇಕ್ಷಕರ ಮುಂದೆ, ವೀಕ್ಷಕರ ಮುಂದೆ ನನಗೆ ಅವಕಾಶ ಕೊಟ್ರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನನಗೆ ದೊಡ್ಡ ಒಂದು ಗೌರವ ಅಂತ ತಿಳ್ಕೊತೀನಿ. ವಿಖ್ಯಾತ್, thank you. And ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. And sir, thank you so much. And ಅಷ್ಟೇ, ನಿಮ್ಮ ಪ್ರೀತಿ ಎಲ್ಲರ ಮೇಲೂ ಇರಲಿ. ಈ ಕಾರ್ಯಕ್ರಮಕ್ಕೆ ಇನ್ನು ವರ್ಷ ವರ್ಷ ಇಂಥ ಕಾರ್ಯಕ್ರಮ ಆಗುವಂತಲಾಗ್ಲಿ, ಶಾಲೆಯಲ್ಲಿ ವರ್ಷ ವರ್ಷ ಫ್ರೀ ಇದ್ರೆ ಖಂಡಿತ ಬರುವಂತ ಕೆಲಸಗಳಾಗ್ಲಿ. ಅಂಡ್ ಒಳ್ಳೇದಾಗ್ಲಿ, ದೇವರೆಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೇದ್ ಮಾಡ್ಲಿ. ಅಂಡ್ ಇವಾಗ ಕೊನೆಯದಾಗಿ ನಾನ್ ಬಂದ ಮೇಲೆ ಏನೋ ಒಂದು ಮಾಡ್ಬೇಕಲ್ಲ, ಈಗ ಮಂಗಳೂರು ತನಕ ಗೊತ್ತಾಗ್ಬೇಕು. ನನ್ ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟೆಲ್ಲ ಕ್ರೌಡ್ ಇರ್ತೀರಾ ಅಂತ. ನಾನು ತ್ರೀ ಟೂ ಒನ್ ಅಂತೀನಿ, are you ready ಅಂತ ಕೇಳ್ತೀನಿ. ಸೊ ರೆಡಿ ಅಂತ ಹೇಳುವಂತ ಸೌಂಡ್ ಸರಕಾರಿ ಸರಕಾರಿ ಶಾಲೆ ಅಂದ್ರೆ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಯ ನಿಜವಾದ ಪವರ್ ಏನು ಅಂತ ಗೊತ್ತಾಗಬೇಕು. Okay, ready?
ನನಗೆ ಎಂ ಸಿಗೆ ಪೇಮೆಂಟ್ ಕೊಡ್ತೀನಿ. ಸೊ ನಿಮ್ಮ ರೆಡಿ ಮಂಗಳೂರು ತನಕ ಕೇಳಬೇಕು. Okay, Get ready, three, two, one. Are you ready? Thank you so much. Thanks a lot.
Yes, thank you so.